ಹಾಯ್ ಎಲ್ಲರೂ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದ್ರೆ ಸಾಕು, ಬರೀ ಪಿ ಡಿ ಒ ರಿಸಲ್ಟ್ ಬಗ್ಗೆನೇ ಕ್ವಶನ್ ಕೇಳ್ತಾ ಇದ್ದಾರೆ. Especially P D O H K list ಕೇಳ್ತಾ ಇರೋದಕ್ಕೊಂದು ಅರ್ಥ ಇದೆ. ಕಾರಣ ಇಪ್ಪತ್ತು ದಿನ ಆಯಿತು ಆಯೋಗದ ಅನುಮೋದನೆಗೆ ಪಟ್ಟಿ ಸಲ್ಲಿಕೆ ಆಗಿ ಆಯ್ಕೆ ಪಟ್ಟಿ ಇನ್ನೂ ಕೂಡ ಒನ್ ಥರ್ಡ್ ಲಿಸ್ಟ್ ಪ್ರಕಟಣೆ ಇಲ್ಲ. ಇನ್ನು ಎಚ್ ಕೆದೇ ಬಿಟ್ಟಿಲ್ಲ ಇವ್ರು, ನಾನ್ ಎಚ್ ಕೆದು ಯಾವಾಗ ಬಿಡ್ತಾರೆ? ಸೊ ಈಗ ಆಲ್ರೆಡಿ ಹೆಲ್ಪ್ ಲೈನ್ ನಂಬರ್ಗೆ ಕಾಲ್ ಮಾಡಿ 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 ಕೇಳಿ ಸಾಕಾಗೋಯ್ತು. ಇನ್ನು ಮೇಲ್ ಕಳಿಸಿದ್ದಾಯ್ತು, ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾಯ್ತು, ಎಲ್ಲವೂ ಕೂಡ ಆಗೋಗಿದೆ. ಏನ್ ಮಾಡಬೇಕು ಅನ್ನೋದು ನಿಜಕ್ಕೂ ತಿಳಿತಾ ಇಲ್ಲ. ಇವರೇನು ಆಯೋಗವನ್ನ ಬೇರೆ ದೇಶ ವಿದೇಶದಲ್ಲಿ ಎಲ್ಲಾದ್ರೂ ಇಟ್ಟಿದಾರೇನೋ, ಅಲ್ಲಿಗೆ ಹೋಗಿ ಪಟ್ಟಿ ಸಲ್ಲಿಕೆ ಮಾಡ್ಕೊಂಡು ಅವರ ಸೈಗಿ ತಗೊಳ್ಕೊಂಡು ಬರ್ತಿದಾರೋ ಏನೋ ಗೊತ್ತಿಲ್ಲ. ಇಷ್ಟೊತ್ತಿಗೆ ಇವರು ತೆಗೆದುಕೊಂಡಿರೋ ಟೈಮ್ಗೆ ಇಂಗ್ಲೆಂಡ್ಗೆ ಹೋಗ್ಬೇಕಿರೋ ಸೈನ್ ಮಾಡಿಸ್ಕೊಂಡ್ ಬರ್ಬೋದಾಗಿತ್ತು. ಅಷ್ಟರ ಮಟ್ಟಿಗೆ ಟೈಮ್ ತೆಗೆದುಕೊಳ್ತಾ ಇದ್ದಾರೆ. ನಿನ್ನೆ ಒಂದು ಬಹುದೊಡ್ಡ ಬೇಡಿಕೆಯನ್ನ ಎಲ್ಲ ಕೆ ಪಿ ಎಸ್ ಸಿ ಪರೀಕ್ಷೆ ಬರೆಯುವಂತ ಆಸ್ಪಿರೆಂಟ್ಸ್ ಇಡ್ತಾ ಇದ್ದಾರೆ. ಏನು ಅಂತಂದ್ರೆ, ನೆಕ್ಸ್ಟ್ ಏನಾದರೂ ಕೆ ಪಿ ಎಸ್ ಸಿ ಪರೀಕ್ಷೆ ನಡೆಸೋದೇ ಆದ್ರೆ ಯಾವುದೇ ಪರೀಕ್ಷೆ ಇರಲಿ, ಪರೀಕ್ಷೆ ದಿನಾಂಕವನ್ನ ನಿಗದಿ ಮಾಡುವ ದಿನದಂದೇ ಪರೀಕ್ಷೆಯ ಫಲಿತಾಂಶ ಅಂದ್ರೆ ಒನ್ ಥರ್ಡ್ ಲಿಸ್ಟ್ ಬಿಡೋದು ದಿನಾಂಕವನ್ನು ಬಿಟ್ಟು ಬಿಡ್ಲಿ ನಮ್ಗೆ ಅಂತ ಕೇಳ್ತಾ ಇದ್ದಾರೆ. ಹೌದು, ಇದು ಅಬ್ಸಲ್ಯೂಟ್ಲಿ ರೈಟ್ ಇದೆ. ಯಾಕಂದ್ರೆ ಒಂದು ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡೋದಕ್ಕೆ ನಿರ್ದಿಷ್ಟವಾಗಿ ಇಷ್ಟು ದಿನ ಅಂತ ತೆಗೆದುಕೊಳ್ಬೇಕು. ಅಟ್ಲೀಸ್ಟ್ ಪರೀಕ್ಷೆ ಆದ್ಮೇಲೆ ಮಿನಿಮಮ್ ತ್ರೀ ಫೋರ್ ಮಂತ್ಸ್ ಏನೋ ಒಂದು ಬಿಡ್ತಾರೆ ಅಂದ್ರೆ ವೇಟ್ ಮಾಡೋದು. ಒಂದೊಂದು ವರ್ಷ ಆದ್ರೂ ಕೂಡ ಒಂದು ಆಯ್ಕೆ ಪಟ್ಟಿ ಪ್ರಕಟ ಮಾಡೋಕೆ ಇವ್ರ ಕೈಲಿ ಆಗಲ್ಲ ಅಂದ್ರೆ ಇನ್ನು one third list, verification, final list, provisional list, final list, hmm ಬರೋಬ್ಬರಿ ಪಿ ಡಿ ಒ ಪರೀಕ್ಷೆ ಬರೆದಾಗಿನಿಂದ ಆತ ಆರ್ಡರ್ ಕಾಪಿ ಕೈಗೆ ತೆಗೆದುಕೊಳ್ಳೋಕೆ ಎರಡೂವರೆಯಿಂದ ಮೂರು ವರ್ಷ ಆಗುತ್ತೆ. ಅಷ್ಟು ಟೈಮ್ನ ಇವರು ಈಗ ಆಲ್ರೆಡಿ ಸಿ ಟಿ I ನೋಡಿದ್ರೆ ಎಷ್ಟಾಯ್ತು ಅಂತ. ಇದೇ ರೀತಿ ಮಾಡ್ತಾ ಹೋದ್ರೆ ಪರೀಕ್ಷೆ ಬರೆಯುವಂತ ಅಭ್ಯರ್ಥಿಗಳ ಮಾನಸಿಕ ಸ್ಥಿತಿಗತಿಯ ಬಗ್ಗೆ ಅಲ್ಲಿ ಕೂತಿರುವಂತ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಅಧ್ಯಕ್ಷರು ಯೋಚನೆ ಮಾಡಿದಾರ? ಎಷ್ಟು ಬಾರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಮನವಿಯನ್ನು ಕೊಡ್ತಾರೆ, ಎಷ್ಟು ಬಾರಿ ಬಂದು ಕಚೇರಿಗೆ ಅಲ್ದಾಡ್ತಾರೆ ಅಭ್ಯರ್ಥಿಗಳು. ಅವ್ರಿಗೆ ಬೇರೆ ಕೆಲಸ ಇರೋದಿಲ್ವಾ? ಒಂದು ಪರೀಕ್ಷೆ ಬರೆದು ಅದನ್ನ ಸಂಪೂರ್ಣವಾಗಿ ಫಲಿತಾಂಶ ತೆಗೆದುಕೊಳ್ಳುವಷ್ಟಿಗೆ ಎರಡು ವರ್ಷ ಆಗುತ್ತೆ ಅಂತಂದ್ರೆ ಏನ್ ಮಾಡೋದು ಅವ್ರು? ಬೇರೆ ಯಾವ ಪರೀಕ್ಷೆಗೆ ಓದೋದ್ ಬೇಡವಾ, ಅಥವಾ ಇದೊಂದೇ ರಿಸಲ್ಟ್ ನಂಬ್ಕೊಂಡು ಕೂತ್ಕೊಳ್ಳೋದ? ಎಷ್ಟೋ ಜನ ಬೇರೆ ಬೇರೆ ಕೆಲ್ಸಕ್ಕೆ ಹೊರಟಿದ್ದಾರೆ ಈಗ ಆಲ್ರೆಡಿ. ಮೊದಲೇ ಯಾವ ನೋಟಿಫಿಕೇಶನ್ ಇಲ್ಲ. ಒಂದು ರಿಸಲ್ಟ್ ಬಿಡೋದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ನೀವೆಲ್ಲರೂ ಅಲ್ಲಿ ಇರೋದಕ್ಕೆ ಲಾಯಕ್ಕೆ ಇಲ್ಲ. ಒಂದು ಸಾಂವಿಧಾನಿಕ ಸಂಸ್ಥೆಯಾಗಿ ಒಂದು ಫಲಿತಾಂಶದ ವಿಚಾರವಾಗಿ ಇಷ್ಟೊಂದು ನೆಗ್ಲಿಜೆನ್ಸಿ, ಆಲ್ರೆಡಿ ಪರೀಕ್ಷೆ ವಿಚಾರದಲ್ಲಿ ಏನೆಲ್ಲ ಅವಾಂತರಗಳನ್ನ ಮಾಡಿದಿರ ಅಂತ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಅಂಥದ್ರಲ್ಲಿ ಮತ್ತೆ ಫಲಿತಾಂಶ ವಿಚಾರದಲ್ಲೂ ಕೂಡ ಇಷ್ಟೊಂದು ಸೋಮಾರಿತನ, ಇಷ್ಟೊಂದು ಹ್ಮ್ ಡಿಲೇ ಅಂತಂದ್ರೆ ಹದಿನೈದು ದಿನ ಮಿನಿಮಮ್ ಹೋಗ್ಲಿ, ಒಂದು ವಾರ ಟೈಮ್ ತೆಗೆದುಕೊಂಡಿದಾರಪ್ಪ ಆಯೋಗದ ಅನುಮೋದನೆಗೆ ಸಲ್ಲಿಕೆ ಆಗಿದೆ ಪಟ್ಟಿ ಬಡ ಬರುತ್ತೆ ಅಂದ್ರೆ ಇಪ್ಪತ್ತು ದಿನ ಬರೋಬ್ಬರಿ ಇನ್ನೂ ಕೂಡ ಲಿಸ್ಟ್ ಬಿಡೋದಕ್ಕೆ ರೆಡಿ ಇಲ್ಲ ಇವರು. ಏನ್ ಯಾರ ಒತ್ತಡ, ಏನಾದ್ರೂ ಪ್ರೆಷರ್ ಆಗ್ತಿದಾರ ರಿಸಲ್ಟ್ ಬಿಡಬೇಡಿ ನೀವು ಅಂತ, ಅಥವಾ ನಿಮ್ಮಲ್ಲಿ ಏನಾದ್ರೂ ಈ ಕೆಲವರು ಡೈರೆಕ್ಟ್ ಆಗಿ ಗ್ರೂಪ್ ಅಲ್ಲಿ ಹೇಳ್ತಾ ಇದಾರೆ, ಅವ್ರಿಗೇನೋ ದುಡ್ಡು ಕರೆಕ್ಟ್ ಆಗಿಲ್ಲ ಬಿಡಿ ಸರ್, ಅದಕ್ಕೆ ರಿಸಲ್ಟ್ ಬಿಡ್ತಿಲ್ಲ.
ಆ ಥರ ಏನಾದರೂ ಇದ್ರೆ ಖಂಡಿತವಾಗಿ ಹೇಳ್ತೀನಲ್ಲ, ನೀವು ಮಾಡುವಂಥ ಬಹುದೊಡ್ಡ ಮೋಸ. ಕೆ ಪಿ ಎಸ್ ಸಿ ಅವರು ಒಂದು ರೀತಿ ಹೆಂಗಾಗಿದೆ ಅಂತ ಡಿಕ್ಟೇ ಡಿಕ್ಟೇಟರ್ಶಿಪ್ ಇಲ್ಲಿ, ಸರ್ವಾಧಿಕಾರಿತನ. ನಾವು ಯಾವಾಗ ರಿಸಲ್ಟ್ ಬಿಡ್ತೀವಿ ಅವಾಗ ಎಕ್ಸೆಪ್ಟ್ ಮಾಡಿ, ನಾವು ಯಾವಾಗ ಎಕ್ಸಾಮ್ ಮಾಡ್ತೀವಿ ಅವಾಗ ಬರೀರಿ, ಒಟ್ಟು ಏನು ಕೇಳಕ್ಕೆ ಹೋಗ್ಬೇಡಿ, ನಮ್ಗೆ ಹೆಲ್ಪ್ ಲೈನ್ ಕೇಳಬೇಡಿ, ಯಾವ ಎಕ್ಸ್ ಖಾತೆ ಟ್ವೀಟ್ ಖಾತೆ ಯಾವುದ್ರಲ್ಲೂ ಏನು ಮಾಹಿತಿ ಇಲ್ಲ. ಮೊದಲಾದ್ರೂ at least K P S C ಸೆಕ್ರೆಟರಿಗಳು Twitter ಅದ್ರಲ್ಲ ಮಾಹಿತಿ ಕೊಡ್ತಾ ಇದ್ರು, ಈಗ ಅದೂ ಇಲ್ಲ. ಹೆಲ್ಪ್ ಲೈನ್ ಅಂತೂ ಪೂರಾ ಅದು ಡೆಡ್. ಅದು ಸುಮ್ಮನೆ ಏನೋ ಹೇಳ್ಬೇಕಂತ ಒಂದು ವಾರ ಬರುತ್ತೆ ರಿಸಲ್ಟು, ನೆಕ್ಸ್ಟ್ ವಾರದಲ್ಲಿ ಬಿಟ್ಬಿಡ್ತೀವಿ, ಮುಂದಿನ ವಾರ ಬರುತ್ತೆ. ಏನು ಮುಂದಿನ ವಾರ ಬರುತ್ತೆ, ನೆಕ್ಸ್ಟ್ ವಾರ ಬರುತ್ತೆ, ನಾವು ಕೇಳ್ತಾ ಇರೋದು ಏನು? ಸ್ಕೂಲ್ ಎಕ್ಸಾಮ್ ರಿಸಲ್ಟ್ಗಳ ಪ್ರತಿಷ್ಠಿತ ನೇಮಕಾತಿ ಆಯೋಗದ ಒಂದು ಪರೀಕ್ಷೆಯ ಫಲಿತಾಂಶಗಳು. ಮುಂದೆ ಅವರೆಲ್ಲ ಅಧಿಕಾರಿಗಳ ಕೆಲಸ ಮಾಡ್ಬೇಕಂತ ಆಗಿರುವಂಥವ್ರು, ಅವರೆಲ್ಲರನ್ನ ಈ ಮಟ್ಟಿಗೆ ನೀವು ಕಾಯಿಸುವಂಥದ್ದು ಬೇಜವಾಬ್ದಾರಿತನ ಇದೆಯಲ್ಲ. ನಾವೇನೋ ಅನ್ಕೊಂಡಿದ್ವಿ ಈಗ ಬಂದಿರುವಂಥ ಕಾರ್ಯದರ್ಶಿಗಳಿಂದ ಏನಾದರೂ ಒಂದು ಬದಲಾವಣೆಗಳಾಗುತ್ತೆ, ಫಲಿತಾಂಶ ಬರುತ್ತೆ. ಓಕೆ, ಫಲಿತಾಂಶ ಬರೋದಕ್ಕೆ ಅಟ್ಲೀಸ್ಟ್ ಒಂದು ವಾರ, ಜುಲೈ ಅವರೇ ಹೇಳಿದ್ದು ಆಗಸ್ಟ್ ಫಿಫ್ಟೀನ್ ಒಳಗಡೆ ಎರಡು ಕ್ಲಿಯರ್ ಮಾಡ್ಕೊಟ್ಬಿಡ್ತೀವಿ, ಎಚ್ ಕೆ ನಾಚ್ ಎರಡು ಲಿಸ್ಟ್ ಬರುತ್ತೆ. ಇನ್ನು ಒಂದು ಲಿಸ್ಟ್ ಬಿಡೋಕೆ ಬಂದಿಲ್ಲ, ಇವತ್ತು ಆಲ್ರೆಡಿ ಐದನೇ ತಾರೀಕು, ಇನ್ನೂ ಒಂದು ವಾರ ಇನ್ನೂ ಒಂದು ವಾರ ಎಷ್ಟು ದಿನದಿಂದ ಹೇಳ್ಕೊಂಡ್ ಬರ್ತಿದ್ದಾರೆ ಇದನ್ನ ಅಂತಂದ್ರೆ, ಕೇಳಿ ಕೇಳಿ ಆಲ್ರೆಡಿ ಅಭ್ಯರ್ಥಿಗಳು ಹೆಂಗಾಗಿದೆ ಮನಸ್ಥಿತಿ ಅಂದ್ರೆ, ಇನ್ನೇನ್ ನಾಳೆ ರಿಸಲ್ಟ್ ಬರುತ್ತೆ ಅಂದ್ರೆ ನಂಬೋ ಸ್ಥಿತಿಲಿ ಯಾರು ಇಲ್ಲ. ಮುಂಬರುವ ದಿನಗಳಲ್ಲಿ ಕೆ ಪಿ ಎಸ್ ಸಿ ಪರೀಕ್ಷೆಗಳನ್ನು ಯಾರು ತೆಗೆದುಕೊಳ್ಳೋಕೆ ಹೋಗಲ್ಲ. ಆಲ್ಮೋಸ್ಟ್ ಕಾಂಪಿಟೇಷನ್ ಕಡಿಮೆ ಆಗ್ಬಿಟ್ಟಿದೆ ಇವ್ರು ಮಾಡುವಂತ ಕೆಲಸದಿಂದ. ಅವ್ರಿಗೆ ಅದೇ ಬೇಕು, ಮಾಡ್ಲಿ, ಯಾರಾದ್ರೂ ಕಾಂಪಿಟೇಷನ್ ಕೊಡೋದು ಬಿಡ್ಲಿ, ನಮ್ಗೇನು, ನಾವು ಮಾಡೋ ಕೆಲಸ ನಾವು ಮಾಡ್ತೀವಿ, ನಮ್ಮ ಬೆಂಬಲಕ್ಕೆ ಯಾರಿದ್ದಾರೆ ಅವ್ರಿದ್ದಾರೆ ಅನ್ನೋ ಧೈರ್ಯದಲ್ಲಿ ಅವರಿದ್ದಾರೆ. ಅಲ್ಲಿರುವಂತ ಕಾರ್ಯದರ್ಶಿ ಅವರು ನಿಮ್ಮ ಮಕ್ಕಳೇ ಪರೀಕ್ಷೆ ಬರೆದು ಫಲಿತಾಂಶಕ್ಕಾಗಿ ಈ ತರ ಕೂತಿದ್ರೆ ನೀವು ಸುಮ್ಮನಿರ್ತಿದ್ರಾ? ಅಲ್ಲಿರುವಂತಹ ಸದಸ್ಯರು, ಅಷ್ಟೊಂದು ಜನ ಸದಸ್ಯರಿದ್ದಾರೆ, ಒಬ್ರಾದ್ರೂ ಒತ್ತಡ ಹಾಕಿ ಫಲಿತಾಂಶ ಬಿಡಿ, ಪಾಪ ಮಕ್ಕಳು ಎಷ್ಟು ಒಂದು ವರ್ಷ ಆಯ್ತು ಪರೀಕ್ಷೆ ಬರೆದು ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಾರೆ, ಅವ್ರಿಗೆ ರಿಸಲ್ಟ್ ಕೊಡಿ ಅಂತ ಒಬ್ರಾದ್ರೂ ಹೇಳಿ, ಮೀಟಿಂಗ್ ಮಾಡಿ. ಮೀಟಿಂಗ್ಗಳು ನಡೆಯುತ್ತೋ ಇಲ್ವೋ ಯಾವ ಮಾಹಿತಿಗಳು ಕೂಡ ಇಲ್ಲ. ಪಾರದರ್ಶಕತೆ ಅನ್ನೋದು ಉಳಿದಿದೆಯೋ ಅನ್ನೋ ಪ್ರಶ್ನೆ ಯಾವತ್ತೂ ಅದು ನಮ್ಮ ಹತ್ರ ಪಾರದರ್ಶಕತೆ ಪದಕ್ಕೆ ಅರ್ಥ ಇಲ್ಲ ಅಂತ ಅವ್ರು ಮರೆತು ಬಿಟ್ಟಿದ್ದಾರೆ ಅದನ್ನ. ಯಾವತ್ತು ದಿನ ಬೆಳಿಗ್ಗೆ ಆದ್ರೆ ಪಾಪ ಪಿ ಡಿ ಒ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾರೆ, ಇವತ್ತು ಬರ್ಬೋದು, ನಾಳೆ ಬರ್ಬೋದು, ನಾಡಿದ್ದು ಬರ್ಬೋದು, ಯಾವತ್ತು ಬರುತ್ತೆ ಫಲಿತಾಂಶ? ಎಷ್ಟು ಸರಿ ಅಂತ ಹೆಲ್ಪ್ ಲೈನಿಗೆ ಕಾಲ್ ಮಾಡ್ತಿದ್ದಾರೆ. ಕೆಲವು ಅಭ್ಯರ್ಥಿ ಇವಾಗ ತೋರಿಸ್ತಾ ಅದ ಕಾಲ್ ಮಾಡಿದಂಥದ್ದು ನೋಡಿದ್ರೆ ನನಗೆ ಶಾಕ್ ಆಗೋಯ್ತು. ಅಷ್ಟು ನೀಡಿದೆ, ಅವಶ್ಯಕತೆ ಇದೆ, ಸುಮ್ ಸುಮ್ಮನೆ ಅವರು ನಿಮಗೆ ಕರೆ ಮಾಡ್ಕೊಂಡು ಕೂತ್ಕೊಳ್ಳೋ ಕೆಲಸ ಇಲ್ವಾ? ಫಲಿತಾಂಶಕ್ಕಾಗಿ ವೇಟ್ ಮಾಡ್ತಾ ಇದ್ದಾರೆ. ಮೊದಲೇ ಯಾವ ನೋಟಿಫಿಕೇಶನ್ ಇಲ್ಲ, ಎಕ್ಸಾಮ್ಸ್ ಇಲ್ಲ, ಈ ನಡುವೆ ಬರೆದಿರೋ ಪರೀಕ್ಷೆ ಫಲಿತಾಂಶಗಳು ಕೂಡ ಹಿಂಗಾದ್ರೆ ನೆಕ್ಸ್ಟ್ ಯಾವ ಹೋಪ್ ಮೇಲೆ ಎಕ್ಸಾಮ್ ಬರೀಬೇಕು ಅವರೆಲ್ಲ? ಕೆ ಪಿ ಎಸ್ ಸಿಗೆ ಯಾವ ನೇಮಕಾತಿ ಪರೀಕ್ಷೆಗಳ ನೆಕ್ಸ್ಟ್ ಯಾವ ರಿಕ್ರೂಟ್ಮೆಂಟ್ ಕೊಡಬೇಡಿ ಅಂತ ಕೇಳ್ತಿದ್ದಾರೆ ನೇರವಾಗಿ.
ಯಾಕಂತಂದ್ರೆ ಒಂದು ಡೇಟ್ ಬೇಕಲ್ಲ, ಇವತ್ತು ಬರುತ್ತೆ ಅಟ್ಲೀಸ್ಟ್ ಈ ಯು ಪಿ ಎಸ್ ಸಿ ರೀತಿನೋ ಎಸ್ ಎಸ್ ಸಿ ಒಂದು ಡೇಟ್, ಒಂದು ಮಿನಿಮಮ್ ಎಕ್ಸ್ಪೆಕ್ಟೆಡ್ ಡೇಟ್ ಆದರೂ ಕೊಡಿ. ಈ ಡೇಟಲ್ಲಿ ನಾವು ಇಷ್ಟು ತಿಂಗಳಲ್ಲಿ ಬಿಡ್ತೀವಿ ರಿಸಲ್ಟ್ನ, ಇಷ್ಟು ದಿನದಲ್ಲಿ ಕೀ ಉತ್ತರ ಬಿಡ್ತೀವಿ, ಇಷ್ಟು ದಿನದಲ್ಲಿ ಆಯ್ಕೆ ಪಟ್ಟಿ ಅಂತಿಮಗೊಳಿಸ್ತೀವಿ. ಯಾವುದೂ ಇಲ್ಲ. ಒಬ್ಬೊಬ್ರು ಪರೀಕ್ಷೆ ಬರೆದು ಎರಡು ಮೂರು ವರ್ಷ ಕಾಯಬೇಕು ಅಂತಂದ್ರೆ ಅಟ್ಲೀಸ್ಟ್ ಅವ್ರು ನೆಕ್ಸ್ಟ್ ಇದಾಗಿಲ್ಲ ಅಂದ್ರೆ ಇನ್ನೊಂದು ಎಕ್ಸಾಮ್ ಆದ್ರೂ ಓದ್ತಾರೆ. ಅಟ್ಲೀಸ್ಟ್ ಅವ್ರದ್ದು ಏಜ್ ಲಿಮಿಟ್ ಅದಕ್ಕೂ ಕೂಡ ಇದು ಹೊಡೆತ ಬಿದ್ದಂಗೆ ಆಗ್ತಾ ಇದೆ. ಸೊ ಫೈನಲಿ ಎಲ್ಲಿವರೆಗೂ ವೇಟ್ ಮಾಡಬೇಕು ಮಾಡ್ತಾರೆ. ಹನ್ನೊಂದನೇ ತಾರೀಕಿರುವ ಹೋರಾಟದಲ್ಲಿ ಪಿ ಡಿ ಒ ಅಭ್ಯರ್ಥಿಗಳು ಕೂಡ ದಯವಿಟ್ಟು ಭಾಗವಹಿಸಿ. ನಿಮ್ಮ ಒಂದು ಫಲಿತಾಂಶದ ಕೂಗನ್ನ ಅವತ್ತು ನೀವು ಮಾಧ್ಯಮಗಳ ಮೂಲಕ ಅಲ್ಲಿ ಬರುವಂತ ಯಾರು ಪ್ರತಿನಿಧಿಗಳು ಬರ್ತಾರೋ ಅವರಿಗೆ ಮನವಿಗಳನ್ನು ಕೊಡೋ ಮೂಲಕ ಆದ್ರೂ ಮಾಡಿ ನೋಡೋಣ. ಅಷ್ಟರೊಳಗಡೆ ರಿಸಲ್ಟ್ ಬಿಡ್ತಾರಾ ಇಲ್ವಾ ಅನ್ನೋದನ್ನ ಕಾದು ನೋಡೋಣ. ಧನ್ಯವಾದಗಳು.